ದಾವಣಗೆರೆ ವಿಶ್ವವಿದ್ಯಾಲಯ ಬಿ ಎ ಆರನೇ ಸೆಮಿಸ್ಟರ್ ಇತಿಹಾಸ ವಿಷಯ. ಕರ್ನಾಟಕ ಇತಿಹಾಸದ ಪತ್ರಿಕೆಯಲ್ಲಿ ಈ ಇಪ್ಪತ್ತಾರನೇ ಅವಧಿಯಲ್ಲಿ ನಾವು ಸಾವಿರದ ಎಂಟುನೂರ ಎಂಬತ್ತೊಂದರಲ್ಲಿ ಮೈಸೂರು ಒಡೆಯರ್ಗಳಿಗೆ ಅಧಿಕಾರವನ್ನು ಹಸ್ತಾಂತರಿಸಿದ್ದು, ಅಂದರೆ ಅಧಿಕಾರವನ್ನು ಪುನರ್ಸ್ಥಾಪನೆ ಮಾಡಿದ್ದು, ಹಾಗೂ ಸಾವಿರದ ಎಂಟುನೂರ ಎಂಬತ್ತೊಂದರಿಂದ ಸಾವಿರದ ಒಂಬೈನೂರ ನಲವತ್ತೇಳರವರೆಗೆ ಮೈಸೂರು ಸಂಸ್ಥಾನದಲ್ಲಿ ದಿವಾನರಾಗಿ ಸೇವೆ ಸಲ್ಲಿಸರ ಸಲ್ಲಿಸಿದವರ ಪರಿಚಯವನ್ನು ಮಾಡಿಕೊಳ್ಳೋಣಂತೆ. ನಾನು ಎಸ್ ಬಿ ಶಿವಪ್ರಸಾದ್, ಇತಿಹಾಸ ಸಹಾಯಕ ಪ್ರಾಧ್ಯಾಪಕರು, ಎಚ್ ಪಿ ಪಿ ಸಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ಚಳ್ಳಕೆರೆ. ಮೊದಲನೇದಾಗಿ ಸಾವಿರದ ಎಂಟುನೂರ ಎಂಬತ್ತೊಂದು ಮಾರ್ಚ್ ಇಪ್ಪತ್ತೈದರಂದು ಬ್ರಿಟಿಷ್ ಆಡಳಿತ ಅಂದರೆ ಕಮಿಷನರ್ಗಳ ಆಡಳಿತದಿಂದ ಮೈಸೂರು ಒಡೆಯರ್ಗಳ ನೇರ ಆಡಳಿತಕ್ಕೆ ರಾಜ್ಯವನ್ನು ಬಿಟ್ಟುಕೊಡಲಾಯಿತು. ಇದಕ್ಕೆ ಕಾರಣವಾದಂಥ ಅಂಶಗಳೇನು ಅನ್ನೋದನ್ನು ನಾವಿಲ್ಲಿ ಗಮನಿಸೋಣ. ಮೊದಲನೇದಾಗಿ ಸಾವಿರದ ಎಂಟುನೂರ ಮೂವತ್ತೊಂದರಲ್ಲಿ ಮೈಸೂರು ಆಡಳಿತವನ್ನು ವಶಪಡಿಸ್ಕೊಳ್ಬೇಕಾದ್ರೆ ಅಂದಿನ ಗವರ್ನರ್ ಜನರಲ್ ವಿಲಿಯಂ ಬೆಂಟಿಂಕ್ ಮೈಸೂರು ಅರಸರು ಆಡಳಿತ ನಡೆಸಲು ಅಸಮರ್ಥರಾಗಿದ್ದಾರೆ ಅನ್ನೋ ಒಂದು ವರದಿಯನ್ನು ನೀಡಿದ್ದ. ಆದರೆ ನಂತರದ ಎರಡು ಮೂರು ವರ್ಷಗಳಲ್ಲಿ ಮೈಸೂರಿನ ಕಮಿಷನರ್ಗಳಾಗಿ ಬಂದಂಥವರು ಮತ್ತು ಬ್ರಿಟಿಷ್ ಅಧಿಕಾರಿಗಳು ಈ ಬಗ್ಗೆ ತನಿಖೆ ನಡೆಸಿದಂಥವರು ಗವರ್ನರ್ ಜನರಲ್ಗೆ ವಸ್ತುನಿಷ್ಠ ವರದಿಯನ್ನು ಸಲ್ಲಿಸಿದರು. ಆ ವರದಿಯಲ್ಲಿ ನಗರ ದಂಗೆಗೆ ಕಾರಣ ಮೈಸೂರು ಒಡೆಯರ್ಗಳ ಅಸಮರ್ಥತೆ ಅಲ್ಲ, ಆದರೆ ಅದು ಒಂದು ಸ್ಥಳೀಯವಾದಂಥ ದಂಗೆ ಆಗಿತ್ತು, ಮೈಸೂರು ಒಡೆಯರ್ಗಳು ಆಡಳಿತ ನಡೆಸಲು ಸಮರ್ಥರಾಗಿದ್ದಾರೆ ಅನ್ನೋ ವರದಿಯನ್ನು ನೀಡಿದರು. ಆದರೆ ಅಷ್ಟೊತ್ತಿಗಾಗಲೇ ಅಧಿಕಾರವನ್ನು ವಶಪಡಿಸಿಕೊಂಡಿದ್ದರಿಂದ ತಕ್ಷಣದಲ್ಲಿ ಅದನ್ನು ಹಸ್ತಾಂತರಿಸುವ ಕ್ರಮಗಳು ಕೈಗೊಳ್ಳಿಲ್ಲ. ಈ ಒಂದು ಪ್ರಯತ್ನ, ಈ ಒಂದು ವರದಿಯ ಪ್ರತಿಫಲ ಮೈಸೂರು ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಅವರಿಗೆ ಒಂದು ಶಕ್ತಿಯನ್ನು ನೀಡಿತು. ಅವರು ನಿರಂತರವಾಗಿ ಪ್ರಯತ್ನಿಸಿ ಸಾವಿರದ ಎಂಟುನೂರ ಅರವತ್ತ ಏಳರಲ್ಲಿ ಮೈಸೂರಿಗೆ ಅಧಿಕಾರ ಹಸ್ತಾಂತರ ಆಗೋದನ್ನು ಖಚಿತಪಡಿಸಿಕೊಂಡರು. ಸಾವಿರದ ಎಂಟುನೂರ ಎಪ್ಪತ್ತರ ದಶಕದಲ್ಲಿ ದಕ್ಷಿಣ ಭಾರತ ಭೀಕರವಾದಂತಹ ಬರಗಾಲಗಳಿಗೆ ತುತ್ತಾಯಿತು. ಇಂತಹ ಬರಗಾಲದ ಪರಿಸ್ಥಿತಿಯಲ್ಲಿ ಮೈಸೂರು ಸಂಸ್ಥಾನವನ್ನು ಅದರ ಆಡಳಿತವನ್ನು ನಿರ್ವಹಣೆ ಮಾಡೋದು ಬ್ರಿಟಿಷರಿಗೆ ಅತ್ಯಂತ ಕಷ್ಟಕರ ಆಯಿತು. ಆದ್ದರಿಂದ ಜನಗಳ ಆಕ್ರೋಶವನ್ನು ತಪ್ಪಿಸ್ಕೊಳ್ಳೋದಕ್ಕೋಸ್ಕರ ಅಥವಾ ಆ ಆಕ್ರೋಶದಿಂದ ದೂರ ಇರೋದಕ್ಕೋಸ್ಕರ ಅವರಿಗೆ ನೇರ ಆಡಳಿತಕ್ಕಿಂತಲೂ ಪರೋಕ್ಷ ಪರೋಕ್ಷವಾಗಿ ಆಡಳಿತ ನಡೆಸ್ತಾ ಅಂದರೆ ಅಧಿಕಾರವನ್ನು ಪರೋಕ್ಷವಾಗಿ ನಿಯಂತ್ರಣದಲ್ಲಿ ಇಟ್ಟುಕೊಳ್ಳೋದ್ರಲ್ಲೇ ಸಾಕಷ್ಟು ಲಾಭಗಳಿದ್ದಾವೆ ಅನ್ನೋದನ್ನು ಅವರು ಗಮನಿಸಿದರು. ನೇರವಾಗಿ ಆಡಳಿತ ವ್ಯವಸ್ಥೆಯನ್ನು ರೂಪಿಸಿ ಅದರ ಖರ್ಚುಗಳನ್ನು ಬ್ರಿಟಿಷರೇ ವಹಿಸಿಕೊಳ್ಳೋ ಬದಲು ಮೈಸೂರು ಸಂಸ್ಥಾನಕ್ಕೆ ಅಧಿಕಾರವನ್ನು ಹಸ್ತಾಂತರಿಸಿ ಅವರ ಮೇಲೆ ನಿಯಂತ್ರಣವನ್ನು ಸಾಧಿಸೋದ್ರ ಸಾಧಿಸೋ ಮುಖಾಂತರ ಸಾಕಷ್ಟು ಕಾರ್ಯಭಾರ ಕಡಿಮೆ ಆಗುತ್ತೆ ಅನ್ನೋದನ್ನು ಗಮನಿಸಿ ಈ ಒಂದು ಕ್ರಮವನ್ನು ಅವರು ಕೈಗೊಂಡರು. ಸಾವಿರದ ಎಂಟುನೂರ ನಲವತ್ತರಿಂದಲೂ ಸಹ ಮೈಸೂರು ಸಂಸ್ಥಾನದಲ್ಲಿ ಆಡಳಿತ ನಡೆಸಿದಂಥ ಕಮಿಷನರ್ಗಳಿಂದ ಹಿಡಿದು ಇತರೆ ಬಹುತೇಕ ಎಲ್ಲ ಯುರೋಪಿಯನ್ನರು ಮೈಸೂರು ಸಂಸ್ಥಾನದ ಅರಸರ ಉತ್ತಮ ನಡತೆ ಮತ್ತು ಅವರ ನಿಷ್ಠೆ ವಿಧೇಯತೆಗಳನ್ನು ಗಮನದಲ್ಲಿರಿಸಿಕೊಂಡು ಮೈಸೂರು ಒಡೆಯರ್ಗಳಿಗೆ ಅಧಿಕಾರವನ್ನು ಹಸ್ತಾಂತರಿಸಬೇಕು ಅಂತ ಗವರ್ನರ್ ಜನರಲ್ಗೆ ಮತ್ತು ಲಂಡನ್ನ ಪಾರ್ಲಿಮೆಂಟ್ಗೆ ನಿರಂತರವಾಗಿ ವರದಿಯನ್ನು ಮತ್ತು ಬೇಡಿಕೆಯನ್ನು ಸಲ್ಲಿಸ್ತಾ ಇದ್ರು. ಹೀಗಾಗಿ ಬ್ರಿಟಿಷ್ ಅಧಿಕಾರಿಗಳ ಬೆಂಬಲ ಸಹನೂ ಒಡೆಯರ್ಗಳಿಗೆ ಅಧಿಕಾರವನ್ನು ಹಸ್ತಾಂತರಿಸೋದಕ್ಕೆ ಒಂದು ಕಾರಣ ಆಯಿತು. ಸಾವಿರದ ಎಂಟುನೂರ ಐವತ್ತೆರಡರಲ್ಲಿ ದಂಗೆ ಭಾರತದಾದ್ಯಂತ ಆರಂಭ ಆದಾಗ ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಅವರು ಬ್ರಿಟಿಷ್ ಆಡಳಿತಕ್ಕೆ ಸಾಕಷ್ಟು ವಿಧೇಯರಾಗಿದ್ದರು ಮತ್ತು ಎಲ್ಲ ರೀತಿಯ ಸಹಕಾರವನ್ನು ನೀಡಿದರು. ಹೀಗಾಗಿ ಅವರ ನಿಷ್ಠೆಯನ್ನು ಮೆಚ್ಚಿ ಅಧಿಕಾರವನ್ನು ಅವರಿಂದ ಪ ಕಿತ್ಕೊಂಡಂತಹ ಕಿತ್ಕೊ ಪಡ್ಕೊಂಡ ವಶಪಡಿಸಿಕೊಂಡಂತಹ ಅಧಿಕಾರವನ್ನು ಅವರಿಗೆ ಮತ್ತೆ ನೀಡಬೇಕು ಅನ್ನೋ ತೀರ್ಮಾನವನ್ನು ನಂತರ ದಿನಗಳಲ್ಲಿ ತೆಗೆದುಕೊಳ್ಳಲಾಯಿತು. ಇನ್ನು ಮೈಸೂರು ಸಂಸ್ಥಾನದಲ್ಲಿ ಪ್ರಭಾವಶಾಲಿಯಾಗಿದ್ದಂತಹ ಮದ್ರಾಸ್ನ ಬ್ರಾಹ್ಮಣರ ಗುಂಪುಗಳು ಮತ್ತು ಇತರೆ ದೇಶೀಯ ಭಾರತೀಯ ಅಧಿಕಾರಿಗಳ ಗುಂಪು ಇದು ಬ್ರಿಟಿಷರ ನೇರ ಅಧೀನದಲ್ಲಿ ಕಾರ್ಯನಿರ್ವಹಿಸುವುದರ ಬದಲಾಗಿ ಮೈಸೂರು ಸಂಸ್ಥಾನದ ಬಗ್ಗೆ ಅವರಿಗಿದ್ದಂತಹ ಉತ್ತಮ ಅಭಿಪ್ರಾಯವನ್ನು ಬಳಸಿಕೊಂಡು ಮೈಸೂರಿಗೆ ಅಧಿಕಾರವನ್ನು, ಮೈಸೂರು ಒಡೆಯರ್ಗಳಿಗೆ ಅಧಿಕಾರವನ್ನು ಮರುಸ್ಥಾಪನೆ ಮಾಡಿಕೊಡ್ಬೇಕು ಅನ್ನೋದ್ರ ಪರವಾಗಿ ಬ್ರಿಟಿಷರ ಮೇಲೆ ನಿರಂತರವಾಗಿ ಮನವಿಗಳನ್ನು ಸಲ್ಲಿಸ್ತಾ ಬಂದರು. ಈ ಮನವಿಗಳನ್ನು ಮತ್ತು ಬ್ರಿಟಿಷ್ ಮತ್ತು ಮೈಸೂರು ಆಡಳಿತದಲ್ಲಿ ಇದ್ದಂತಹ ಈ ಒತ್ತಡ ಗುಂಪುಗಳ ಪ್ರತಿಫಲ, ಈ ಹೋರಾಟದ ಪ್ರತಿಫಲ ಅಧಿಕಾರ ಹಸ್ತಾಂತರದಲ್ಲಿ ಇರೋದನ್ನು ನಾವು ಕಾಣಬಹುದು. ಸಾವಿರದ ಎಂಟುನೂರ ಅರವತ್ತೈದರಲ್ಲಿ ಚಾಮರಾಜ ಒಡೆಯರ್ ಅವರನ್ನು ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಅವರು ದತ್ತು ಸ್ವೀಕಾರ ಮಾಡಿದರು. ಹೀಗಾಗಿ ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಅವರಿಂದ ವಶಪಡಿಸಿಕೊಂಡಂಥ ಅಧಿಕಾರವನ್ನು ಅವರ ದತ್ತುಪುತ್ರನಿಗೆ ನೀಡೋದಾಗಿ ಸಾವಿರದ ಎಂಟುನೂರ ಅರವತ್ತ ಏಳರಲ್ಲಿ ಅಂಗೀಕಾರವನ್ನು ನೀಡಲಾಯಿತು. ಅದರ ಪ್ರಕಾರ ಸಾವಿರದ ಎಂಟುನೂರ ಅರವತ್ತೆಂಟರಲ್ಲಿ ಅಧಿಕಾರ ಹಸ್ತಾಂತರದ ಘೋಷಣೆಯನ್ನು ಮಾಡಲಾಯಿತು. ಆ ಪ್ರಕಾರ ಹತ್ತನೇ ಚಾಮರಾಜ ಒಡೆಯರ್ ಅವರಿಗೆ ಹದಿನೆಂಟು ವರ್ಷ ತುಂಬಿದ ತಕ್ಷಣ ಅಧಿಕಾರವನ್ನು ಹಸ್ತಾಂತರಿಸೋದಾಗಿ ಅಂದಿನ ಕಮಿಷನರ್ ಆಗಿದ್ದಂಥ ಬೌರಿಂಗ್ರವರು ದರ್ಬಾರ್ನಲ್ಲಿ ಘೋಷಣೆ ಮಾಡಿದರು. ಅಷ್ಟೇ ಅಲ್ಲ, ಮೈಸೂರು ಒಡೆಯರ್ ಮತ್ತು ಮೈಸೂರಿನ ಸಂಸ್ಕೃತಿ ಇತಿಹಾಸಗಳ ಬಗ್ಗೆ ಅರಿವಿದ್ದಂತಹ ಮತ್ತು ಬ್ರಿಟಿಷ್ ಪಾರ್ಲಿಮೆಂಟರಿ ವ್ಯವಸ್ಥೆಯಲ್ಲಿ ನಂಬಿಕೆ ಇಟ್ಟಂತಹ ಹಲವಾರು ಸಂಸದರು, ಬ್ರಿಟನ್ ಪಾರ್ಲಿಮೆಂಟ್ನಲ್ಲಿದ್ದಂತಹ ಹಲವಾರು ಸಂಸದರು ಮೈಸೂರಿನ ಅಧಿಕಾರ ಹಸ್ತಾಂತರ, ಅಧಿಕಾರವನ್ನು ವಶಪಡಿಸಿಕೊಂಡಿರೋದು ಬ್ರಿಟಿಷ್ ಆಡಳಿತ ವ್ಯವಸ್ಥೆಗೆ ಮತ್ತು ಬ್ರಿಟಿಷರ ನೈತಿಕತೆಗೆ ದೊಡ್ಡ ಕಪ್ಪು ಚುಕ್ಕೆ ಆಗಿದೆ. ಹೀಗಾಗಿ ಅಧಿಕಾರವನ್ನು ಹಸ್ತಾಂತರಿಸಬೇಕು ಅನ್ನೋದ್ರ ಬಗ್ಗೆ ಅಲ್ಲಿಯ ಸ್ಥಳೀಯ ಪತ್ರಿಕೆಗಳಲ್ಲಿ ಲೇಖನಗಳನ್ನು ಮತ್ತು ಪಾರ್ಲಿಮೆಂಟ್ನಲ್ಲಿ ಪ್ರಸ್ತಾಪಗಳನ್ನು ಮುಂದೆ ಇಡ್ತಾ ಇದ್ರು. ಇಂತಹ ಸನ್ನಿವೇಶಗಳು ಸಹ ಇವರಿಗೆ ಅಧಿಕಾರವನ್ನು ಪಡ್ಕೊಳ್ಳೋದ್ರಲ್ಲಿ ಸಹಕಾರಿಯಾದವು. ಈ ಅಂಶಗಳನ್ನು ಈ ಅಂಶಗಳ ಹಿನ್ನೆಲೆಯಲ್ಲಿ ಸಾವಿರದ ಎಂಟುನೂರ ಎಂಬತ್ತೊಂದು ಮಾರ್ಚ್ ಇಪ್ಪತ್ತೈದರಂದು ಮೈಸೂರಿನ ಒಡೆಯರ್ಗಳಿಗೆ ಅಧಿಕಾರವನ್ನು ಹಸ್ತಾಂತರಿಸಲಾಯಿತು. ಅಧಿಕಾರವನ್ನು ಹಸ್ತಾಂತರಿಸಬೇಕಾದ್ರೆ ಹೊಸದಾಗಿ ಮತ್ತೊಂದು ಕರಾರನ್ನು ಮಾಡಿಕೊಳ್ಳಲಾಯಿತು. ಈ ಒಪ್ಪಂದದ ಪ್ರಕಾರ ಮೈಸೂರು ಸಂಸ್ಥಾನ ಪ್ರತಿ ವರ್ಷ ಮೂವತ್ತು ಲಕ್ಷ ರೂಪಾಯಿಗಳನ್ನು ಬ್ರಿಟಿಷರಿಗೆ ನೀಡಬೇಕು ಅಂತಾಯಿತು. ಮೈಸೂರು ಸಂಸ್ಥಾನದಲ್ಲಿರ್ತಕ್ಕಂಥ ರೈಲ್ವೆ ತಂತಿ ವ್ಯವಸ್ಥೆ, ನಾಣ್ಯಗಳ ಚಲಾವಣೆ ಹಕ್ಕು ಮತ್ತು ಮೈಸೂರಿನ ಸಂಪೂರ್ಣ ಸೈನ್ಯ ಹಾಗೂ ಮೈಸೂರು ಸಂಸ್ಥಾನದಲ್ಲಿದ್ದಂತಹ ಎರಡು ದಂಡು ಪ್ರದೇಶಗಳು, ಶ್ರೀರಂಗಪಟ್ಟಣ ದಂಡು ಪ್ರದೇಶ ಮತ್ತು ಬೆಂಗಳೂರು ದಂಡು ಪ್ರದೇಶಗಳು, ಇವು ಬ್ರಿಟಿಷರ ಹಿಡಿತದಲ್ಲಿರ್ತವೆ. ಇವರ ಇದರ ಮೇಲೆ ಮೈಸೂರು ಒಡೆಯರ್ಗಳಿಗೆ ಯಾವುದೇ ಹಕ್ಕು ಇರೋದಿಲ್ಲ ಅನ್ನೋದು. ಅಷ್ಟೇ ಅಲ್ಲ, ವಿದೇಶಾಂಗ ನೀತಿ, ಬ್ರಿಟಿಷ್ ಬ್ರಿಟಿಷ್ ವಿದೇಶ ಬ್ರಿಟಿಷರ ಹಿಡಿತದಲ್ಲಿ ವಿದೇಶಾಂಗ ನೀತಿಯನ್ನು ಬಿಟ್ಟುಕೊಡಬೇಕು. ಮೈಸೂರು ಸಂಸ್ಥಾನ ಯಾವುದೇ ಇತರೆ ದೇಶಗಳೊಂದಿಗೆ ವ್ಯವಹಾರ ನಡೆಸಬೇಕಾದ್ರೆ ಬ್ರಿಟಿಷರ ಮುಖಾಂತರವೇ ನಡೆಸಬೇಕು ಅನ್ನೋದನ್ನು ಸಹ ಇಲ್ಲಿ ಸ್ವೀಕರಿಸ ಇಲ್ಲಿ ಹೇಳಲಾಯಿತು. ಮತ್ತು ನಂತರದಲ್ಲಿ ದತ್ತು ಸ್ವೀಕಾರಗಳನ್ನು ಯಾವುದೇ ಸಂದರ್ಭದಲ್ಲಿ ತಗೋಬೇಕಾದ್ರೆ ಅದಕ್ಕೆ ಬ್ರಿಟಿಷರ ಅನುಮತಿಯನ್ನು ಕಡ್ಡಾಯವಾಗಿ ಪಡ್ಕೊಳ್ಬೇಕು ಅನ್ನೋ ನಿಬಂಧನೆಯನ್ನು ಸಹ ವಿಧಿಸಲಾಯಿತು. ಅಲ್ಲಿಯವರೆಗೆ ಇದ್ದಂತಹ ಕಮಿಷನರ್ಗಳು ಅಥವಾ ಚೀಫ್ ಕಮಿಷನರ್ ಹುದ್ದೆಯನ್ನು ರದ್ದುಗೊಳಿಸಿ ರೆಸಿಡೆಂಟ್ ಹುದ್ದೆಯನ್ನು ಮತ್ತೊಂದು ಸರಿ ಸೃಷ್ಟಿ ಮಾಡಲಾಯಿತು. ಸಹಾಯಕ ಸೈನ್ಯ ಪದ್ಧತಿಯ ಒಪ್ಪಂದವನ್ನು ಮುಂದುವರಿಸಲಾಯಿತು. ಅಷ್ಟೇ ಅಲ್ಲ, ಬ್ರಿಟಿಷ್ ಭಾರತದಲ್ಲಿ ಜಾರಿಗೊಳಿಸ್ತಕ್ಕಂತಹ ಎಲ್ಲ ಕಾನೂನುಗಳು ಮೈಸೂರು ಸಂಸ್ಥಾನಕ್ಕೂ ಅನ್ವಯ ಆಗುತ್ತವೆ ಅನ್ನೋ ಅಂಶವನ್ನು ಸಹ ಒತ್ತಿ ಹೇಳಲಾಯಿತು. ಈ ಮುಖಾಂತರ ಈ ಒಪ್ಪಂದದ ಪ್ರಕಾರ ಮೈಸೂರು ಒಡೆಯರು ಕೇವಲ ಹೆಸರಿಗೆ ಮಾತ್ರ ಒಡೆಯರಾಗಿ ಅಥವಾ ಅರಸರಾಗಿ ಆಡಳಿತ ನಡೆಸಬಹುದಾಗಿತ್ತು. ಸಂಪೂರ್ಣ ಆಂತರಿಕ ಮತ್ತು ವಿದೇಶಿ ಆಡಳಿತ ಬ್ರಿಟಿಷರ ಹಿಡಿತಕ್ಕೆ ಬಂದಿದ್ದನ್ನು ನಾವು ಗಮನಿಸಬಹುದಾಗಿದೆ. ಸಾವಿರದ ಎಂಟುನೂರ ಎಂಬತ್ತೊಂದರಲ್ಲಿ ಹತ್ತನೇ ಚಾಮರಾಜ ಒಡೆಯರ್ ಅವರು ಪ್ರಾಪ್ತವಯಸ್ಕರಾದ ಹಿನ್ನೆಲೆಯಲ್ಲಿ ಮಾರ್ಚ್ ಇಪ್ಪತ್ತೈದರಂದು ಅವರಿಗೆ ಅಧಿಕಾರವನ್ನು ಹಸ್ತಾಂತರಿಸಲಾಯಿತು. ಇವರು ಸಾವಿರದ ಎಂಟುನೂರ ಅರವತ್ತ ಮೂರು ಜನವರಿ ಇಪ್ಪತ್ತೆರಡರಂದು ಮೈಸೂರಿನಲ್ಲಿ ಜನಿಸಿದರು. ಸಾವಿರದ ಎಂಟುನೂರ ಅರವತ್ತೈದು ಜೂನ್ ಹದಿನೆಂಟರಂದು ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಅವರು ಇವರನ್ನು ದತ್ತು ಸ್ವೀಕಾರ ಮಾಡಿದರು. ಬ್ರಿಟಿಷ್ ಆಡಳಿತ ಈ ದತ್ತು ಸ್ವೀಕಾರವನ್ನು ಸಾವಿರದ ಎಂಟುನೂರ ಅರವತ್ತೇಳು ಏಪ್ರಿಲ್ ಹದಿನಾರರಂದು ಖಚಿತಪಡಿಸಿತು ಮತ್ತು ಆ ದತ್ತು ಸ್ವೀಕಾರಕ್ಕೆ ಮಾನ್ಯತೆಯನ್ನು ನೀಡಿತು. ಹೀಗಾಗಿ ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಅವರ ದತ್ತು ಪುತ್ರನಾಗಿ ಇವರು ಮೈಸೂರಿನ ಅರಸರಾದರು. ಸಾವಿರದ ಎಂಟುನೂರ ಅರವತ್ತೆಂಟು ಇಪ್ಪತ್ತ್ಮೂರರಂದು ಸೆಪ್ಟೆಂಬರ್ ಇಪ್ಪತ್ತ್ಮೂರರಲ್ಲಿ ಇವರು ಸಿಂಹಾಸನವನ್ನು ಏರಿದರು. ಆದರೆ ಸಾವಿರದ ಎಂಟುನೂರ ಎಂಬತ್ತೊಂದು ಮಾರ್ಚ್ ಇಪ್ಪತ್ತೈದರಂದು ಪೂರ್ಣ ಪ್ರಮಾಣದ ಅಧಿಕಾರವನ್ನು ವಹಿಸಿಕೊಂಡರು. ಸ ಅದಾಗಿ ಹದಿಮೂರು ವರ್ಷಗಳಲ್ಲಿ ಸಾವಿರದ ಎಂಟುನೂರ ತೊಂಬತ್ತ ನಾಲ್ಕರಲ್ಲಿ ಕಲ್ಕತ್ತಾದ ಪ್ರವಾಸದಲ್ಲಿದ್ದಾಗ ಡಿಫ್ತೀರಿಯಾ ರೋಗಕ್ಕೆ ತುತ್ತಾಗಿ ಡಿಸೆಂಬರ್ ಇಪ್ಪತ್ತೆಂಟರಂದು ಇವರು ಮರಣ ಹೊಂದಿದರು. ಈ ಒಂದು ಅವಧಿಯಲ್ಲಿ ಸೇವೆ ಸಲ್ಲಿಸಿದಂಥ ದಿವಾನರ ಪಟ್ಟಿಯನ್ನು ನಾವಿಲ್ಲಿ ಗಮನಿಸಬಹುದು. ಸಿ ವಿ ರಂಗಾಚಾರ್ಲು ಎರಡು ವರ್ಷದ ಅವಧಿಗೆ, ಶೇಷಾದ್ರಿ ಅಯ್ಯರ್ ಅವರು ಅವರ ನಂತರ ಹದಿನೆಂಟು ವರ್ಷದ ಅವಧಿಗೆ, ಅವರ ನಂತರ ಪಿ ಎನ್ ಕೃಷ್ಣಮೂರ್ತಿ ಅವರು ಐದು ವರ್ಷದ ಅವಧಿಗೆ ಮತ್ತು ವಿ ಪಿ ಮಾಧವರಾವ್ರವರು ಮೂರು ವರ್ಷ, ಟಿ ಆನಂದರಾವ್ರವರು ಮೂರು ವರ್ಷಗಳ ಕಾಲ ದಿವಾನರಾಗಿದ್ದರು. ಟಿ ಆನಂದರಾವ್ರವರ ಅವಧಿಯಲ್ಲಿ ವಿಶ್ವೇಶ್ವರಯ್ಯ ಅವರು ಮೈಸೂರಿನ ಚೀಫ್ ಇಂಜಿನಿಯರ್ ಆಗಿ ಅಧಿಕಾರವನ್ನು ವಹಿಸಿಕೊಂಡರು. ಆನಂದರಾವ್ರವರ ನಿವೃತ್ತಿ ನಂತರ ವಿಶ್ವೇಶ್ವರಯ್ಯ ಅವರು ಮೈಸೂರಿನ ದಿವಾನರಾದರು. ಮೈಸೂರಿನ ದಿವಾನರ ವಿಶ್ವೇಶ್ವರಯ್ಯರವರ ನಂತರ ಎಂ ಕಾಂತರಾಜ ಅರಸರವರು ಮೈಸೂರಿನ ದಿವಾನರಾದರು. ಇವರು ದಿವಾನರಾದಂಥವರ ಪೈಕಿ ಮೊದಲ ಬ್ರಾಹ್ಮಣೇತರ ದಿವಾನರು. ಸರ್ ಎಂ ವಿಶ್ವೇಶ್ವರಯ್ಯ ಅವರು ಮೊದಲ ಕನ್ನಡಿಗ ದಿವಾನರು, ಕಾಂತರಾಜ ಅರಸರವರು ಮೊದಲ ಬ್ರಾಹ್ಮಣೇತರ ದಿವಾನರು. ಅವರ ನಂತರ ಎ ಆರ್ ಬ್ಯಾನರ್ಜಿ ರವರು, ಆಂಗ್ಲೋ ಇಂಡಿಯನ್ ಆದಂಥ ಎ ಆರ್ ಬ್ಯಾನರ್ಜಿರವರು ಸುಮಾರು ನಾಲ್ಕು ವರ್ಷಗಳ ಕಾಲ ದಿವಾನರಾಗಿದ್ದರು. ಅವರ ನಂತರ ಹದಿನೈದು ವರ್ಷಗಳ ಅವಧಿಗೆ ಮಿರ್ಜಾ ಇಸ್ಮಾಯಿಲ್ ರವರು ದಿವಾನ ಹುದ್ದೆಯಲ್ಲಿದ್ದರು.
ನಂತರದಲ್ಲಿ ಎಂ ಎನ್ ಕೃಷ್ಣರಾವ್, ಮಾಧವರಾವ್ ಮತ್ತು ಆರ್ಕಾಟ್ ರಾಮಸ್ವಾಮಿ ಮೊದಲಿಯಾರ್ ಅವರು ದಿವಾನರಾಗಿ ಮುಂದುವರೆದರು. ಸಾವಿರದ ಒಂಬೈನೂರ ನಲವತ್ತ ಏಳರಲ್ಲಿ ಮೈಸೂರು ಸಂಸ್ಥಾನ ಭಾರತದಲ್ಲಿ ವಿಲೀನಗೊಳ್ತು. ಸಾವಿರದ ಒಂಬೈನೂರ ನಲವತ್ತೆಂಟು ಡಿಸೆಂಬರ್ನಲ್ಲಿ ದಿವಾನ ಹುದ್ದೆಯನ್ನು ಅಧಿಕೃತವಾಗಿ ಮೈಸೂರು ಸಂಸ್ಥಾನದಲ್ಲಿ ರದ್ದುಗೊಳಿಸಲಾಯಿತು. ಈ ದಿವಾನರುಗಳ ಪೈಕಿ ನಾವು C V Rangacharlu, K Seshadri Iyer, Sir M Visvesvaraya ಹಾಗೂ ಮಿರ್ಜಾ ಇಸ್ಮಾಯಿಲ್ ರಾವ್ ಮಿಸ್ ಮಿರ್ಜಾ ಇಸ್ಮಾಯಿಲ್ ಇವರ ಅವಧಿಗಳನ್ನು ನಂತರದ ತರಗತಿಗಳಲ್ಲಿ ವಿವರವಾಗಿ ನೋಡೋಣಂತೆ. ಧನ್ಯವಾದ.